ಹಾಗೆಲ್ಲ ನೋಡಿ.
ಎಲ್ಲದನ್ನು ಚರ್ಚೆ ಮಾಡ್ಲಿಕ್ಕೆ ಸಿದ್ಧರಿದ್ದೀವಿ.
ಅಲ್ಲ ಸುನಿಲ್, ನಾನ್ ಸ್ವಾಮಿ ಅವರೇ, ಅಲ್ಲ ಸುನಿಲ್, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಆಯ್ತು, ಮುಗಿಸಿ ಮುಗಿಸಿ ಆಯ್ತು.
ನಾನು ಹೇಳ್ತಾ ಇರೋದು ಏನಂತಂದ್ರೆ, ಮಾನ್ಯ ಅಧ್ಯಕ್ಷರೇ, ನಾನ್ ನಾನು ಒಂದ್ ನಿಮಿಷ ಮುಗಿಸ್ಬಿಡ್ ನಾನು ಮುಗಿಸ್ಬಿಡ್ತೇನೆ ಅಧ್ಯಕ್ಷರೇ, ನಾನು ಎರಡೇ ನಿಮಿಷ ಮುಗಿಸ್ಬಿಡ್ತೇನೆ. ನಾನು ಯಾವುದನ್ನು ಕೂಡ ಊಹೆ ಮೇಲೆ ಮಾತಾಡ್ತಿಲ್ಲ. ಸರ್ಜಿಕಲ್ ಸ್ಟ್ರೈಕ್ ಆದಾಗ ಸಾಕ್ಷಿ ಕೇಳಿದ್ ಯಾವ ಪಾರ್ಟಿ? ಯಾವ ಪಾರ್ಟಿ ಸರ್ಜಿಕಲ್ ಸ್ಟ್ರೈಕ್ ಆಗಿದ್ದಾಗ? ಅಂದ್ರೆ ಅವತ್ತು ಈ ದೇಶದ ಬಗ್ಗೆ ಕಳಕಳಿ ಇರ್ಲಿಲ್ಲ ಅಂತ. ಅವತ್ತು ದೇಶದ ಬಗ್ಗೆ ಕಳಕಳಿ ಇರ್ಲಿಲ್ಲ.
ಏನಾಯ್ತಪ್ಪ ಅದು ನೀವು ಸಭೆ ಚರ್ಚೆ ಮಾಡಿ.
ಇವತ್ತು ಈಗ ಆರ್ ಎಸ್ ಎಸ್ ಬಗ್ಗೆ ಮಾತಾಡ್ತಾರೆ.
ಪುಲ್ವಾಮಾದಲ್ಲಿ ಆಗಿದ್ಯಾರು ಅಂತ ಗವರ್ನರ್ ಅವ್ರದೇ ಗವರ್ನರ್ ಇದ್ರವಾಗ ಮರ್ತೋಗಿದ್ದೀರಾ?
ಹುಬ್ಬಳ್ಳಿನಲ್ಲಿ ರಾಷ್ಟ್ರಧ್ವಜ ಆರ್ ಎಸ್ ತಲೆ ಬಿಡ್ದಿದ್ ಯಾವ ಪಾರ್ಟಿ?
ಮಲ್ಲಿಕ್ ಅವರೇ
ಅಧ್ಯಕ್ಷರೇ,
ಹುಬ್ಬಳ್ಳಿನಲ್ಲಿ ರಾಷ್ಟ್ರಧ್ವಜವನ್ನ ಆರ್ ಎಸ್
ಕೇಳಿದ್ದು.
ಅಲ್ಲ, ನಿಮ್ಮ ಯೋಗ್ಯ ಅಯೋಗ್ಯರು, ಅಯೋಗ್ಯ ಬಿಜೆಪಿಗೆ
ಬಿಡ್ದಿದ್ ಯಾವ ಪಾರ್ಟಿ? ಇವತ್ತು ಇದೇ ಮಾನಸಿಕತೆ ಇರುವಂತವ್ರ ಕಾರಣಕ್ಕೆ ಈ
ಈಗ
ನಿಮ್ಮ ಅಸಮರ್ಥ
ರೀತಿಯಾದಂತಹ ಪರಿಸ್ಥಿತಿ ಆಗಿದ್ದು.
ನಲವತ್ತು ಜನ ಸಾವಿಗೆ
ಮಿನಿಸ್ಟರ್
ಇವತ್ತು ಇವರಿಗೆ
ಕಾರಣ ಹುಡುಕಕ್ಕಾಗಿಲ್ಲ ನಿಮಗೆ.
ಇನ್ನ
ಅಯೋಗ್ಯ ಬಿಜೆಪಿ, ಅಯೋಗ್ಯರು.
ಇವರಿಗೆ ಸತ್ಯ ಹೇಳಿದ್ರೆ ಪ್ರಾಬ್ಲಮ್ ಆಗುತ್ತೆ ಇವರಿಗೆ.
ಅಧ್ಯಕ್ಷರೇ, ನಲವತ್ತು ಜನ ಸತ್ರು,
ಯಾಕೆ ಹುಬ್ಬಳ್ಳಿನಲ್ಲಿ ರಾಷ್ಟ್ರಧ್ವಜ ಆರ್ಸಕ್ಕೆ ಯಾಕೆ ಬಿಡ್ಲಿಲ್ಲ ನೀವು?
ಪುಲ್ವಾಮಾದಲ್ಲಿ ಕೇಳಿದ್ಯಾರು?
ಒಬ್ಬ ಕಾರಣ ಹುಡುಕಿದಾರ?
ಅವಾಗಿನ ಗವರ್ನರ್,
ಯಾಕೆ ಹುಬ್ಬಳ್ಳಿನಲ್ಲಿ ರಾಷ್ಟ್ರಧ್ವಜ ಆರ್ಸಕ್ಕೆ
ಅಯೋಗ್ಯರು,
ನೀವ್ ನಾಮಿನೇಟ್
ಬಿಡ್ಲಿಲ್ಲ ನೀವು?
ಅಯೋಗ್ಯ ಬಿಜೆಪಿ.
ಮಾಡಿದಂತ ಗವರ್ನರ್ ಅಸಮರ್ಥ ಹೋಮ್ ಮಿನಿಸ್ಟರ್, ಅಸಮರ್ಥ ಡಿಫೆನ್ಸ್ ಮಿನಿಸ್ಟರ್ ನಿಮ್ಮ ಕೇಂದ್ರದವರು.
ಪುಲ್ವಾಮಾ ಅಲ್ಲಿ ಪುಲ್ವಾಮಾದಲ್ಲಿ ಸಾವಿಗೆ ಯಾರು ಕಾರಣ?
ಪುಲ್ವಾಮಾ ಬಗ್ಗೆ ಯಾರು ಮಾತಾಡ್ತಾ ಇರೋದು? ಸಾಕ್ಷಿ ಮಲ್ಲಿಕ್ ಅವರ ತಾನೇ ಕೇಳ್ತಾ ಇರೋದು,
ಒಂದು ಇನ್ವೆಸ್ಟಿಗೇಷನ್ ಮಾಡಕ್ಕೆ ಯೋಗ್ಯತೆ ಇಲ್ಲ
ಆಯ್ತು,
ನಿಮ್ ಗವರ್ನರ್ ಕೇಳ್ತಾ ಇರೋದು.
ಇವರು.
ಈಗ ಕೂತ್ಕೊಳ್ಳಿ.
ಬರೀ ಎಲ್ಲ ರಾಜಕೀಯಕ್ಕೆ ಬಳಸ್ತಾರೆ ಬಿಟ್ರೆ.
ಅದೇ ಅಧ್ಯಕ್ಷರೇ, ಉದ್ದೇಶ ಏನ್ ಇವ್ರದು?
ಈಗ
ಉದ್ದೇಶ ಏನಿದು?
ನಲವತ್ತು ಜನ Soldiers.
I will talk.
ಆ ಎಲ್ಲಿದ್ದಾರೆ?
ಈಗ ನಾನು ಹೇಳ್ತ ಕೇಳಿ, ಈಗ ಒಂದ್ second.
ಸಿ ಬಿ I case ಹಾಕಿದ್ರಲ್ಲ ಗವರ್ನರ್ ಮೇಲೆ ಈಗ.
ಮಾನ್ಯ ಅಧ್ಯಕ್ಷರೇ, ಯಾಕೆ ಯಾಕೆ ಒಂದ್ ನಿಮಿಷ.
ಈಗ ಅಲ್ಲ ಅಲ್ಲ, ನೀವು ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್
ಇಲ್ಲ, ಅವ್ರ ಗವರ್ನರೇ
ಅಧ್ಯಕ್ಷರೇ,
ಆಯ್ತಪ್ಪ, ಒಂದ್ ಸೆಕೆಂಡ್.
ಕೇಳಿರೋದ
ಅಧ್ಯಕ್ಷರೇ, ನಾನು ತಮ್ಮಲ್ಲಿ ಮನವಿ ಮಾಡೋದು, ತಾವು ಅವರಿಗೆ ಯಾವ ವಿಷಯಕ್ಕೆ ಅವಕಾಶ ಕೊಟ್ಟಿದ್ದೀರಿ ಅದ್ರ ಬಗ್ಗೆ ಮಾತಾಡ್ಲಿ.
ಈಗ ಒಂದ್ ಸೆಕೆಂಡ್.
ಪುಲ್ವಾಮಾ ಮಾತಾಡಿದ್ರೆ ನಮಗೂ ಗೊತ್ತು, ನಲವತ್ತು ಜನ ಸತ್ತವರಿಗೆ ಕಾರಣ ಯಾರು, ಹತ್ತುವರೆ ಕಾರಣ ಯಾರು ಅಂತ ಹೇಳಕ್ಕಾಗಿಲ್ಲ.
ಆಯ್ತು
ಬೋಗಸ್ ನಿಮ್ಮ ಅಯೋಗ್ಯ ಸರ್ಕಾರ.
ಆಯ್ತು
ನಿಮಗೆ ಯಾರು ಕಾರಣ, ಯಾರು ದಾಳಿ ಮಾಡಿದ್ದು ಅಂತ ಹೇಳಕ್ಕೆ ಯೋಗ್ಯತೆ ಇಲ್ಲ ನಿಮಗೆ.
ಆಯ್ತು, ಈಗ ಸರಿಗ ನೀವು ಹೀಗೆ ಮುಂದುವರಿಸ್ಬೇಕಾ?
ಸತ್ಯವನ್ನ ಮುಚ್ಚಾಕೋರು ಅಯೋಗ್ಯರು ಇವರು, ಅಯೋಗ್ಯ ಸರ್ಕಾರ ಇವ್ರದ್ದು.
ಅದಕ್ಕೆ ಇದನ್ನು ಪರಿಹಾರ ಆಗ್ಬೇಕಾ? ಆಯ್ತು ಸರಿ, ಈಗ ನಿಲ್ಸಿ. ಈಗ
ಅಯೋಗ್ಯ, ಅಯೋಗ್ಯ, ಅಯೋಗ್ಯ ನೀವು
ಅವ್ರು ಈಗ ಹೇಳ್ತಾರೆ, ನೀವೀಗ ಮತ್ತೆ ನೀವು ಹೇಳ್ತೇನೆ.
ನಾಲಾಯಕ್, ನಾಲಾಯಕ್ ಇವರು.
ನೀವು ನೀವು ಮತ್ತೆ ಮತ್ತೆ ನಾನು ಯಾಕೆ
ನೀನ್ ಯೋಚನೆ ಮಾಡ್ತಾರೆ.
ಹಿಂಗೆ ಮಾತಾಡ್ಬೇಕು ಅಂತ ಹೇಳಕ್ ಹಿಂಗೆ ಮಾತಾಡ್ಬೇಕಿಲ್ಲ.
ಸೈನಿಕರ ಪ್ರಶ್ನೆ ಮಾಡ್ತಾರೆ.
ಅವ್ರ ಅಯೋಗ್ಯರು.
ಮಾತಾಡಿ ಮಾತಾಡಿ, ಪುಲ್ವಾಮಾ ಬಗ್ಗೆ ಮಾತಾಡಿ.
ಕ್ರಮ ತೆಗೆದುಕೊಳ್ಳದೆ ಕೆಲಸ ಮಾಡಿದವರು ಅವ್ರ ಅಯೋಗ್ಯರು, ನಾವೆಲ್ಲ ಅಯೋಗ್ಯರು.
ಯಾರು ಬೇಡ ಅಂದಿದ್ದಾರೆ? ಯಾರು ಯಾರು ಪ್ರಶ್ನೆ ಎತ್ತಿದ್ದಾರೆ?
ಅವನು ಪಾಕಿಸ್ತಾನ ಜಿಂದಾಬಾದ್ ಅಂದ ತಕ್ಷಣ ಗುಂಡಾರಿಸ್ಬೇಕಾಯ್ತು ಅವ್ರ ಮೇಲೆ.
ಸಿ ಬಿ I case ಹಾಕಿದ್ರ ಗವರ್ನರ್ ಮೇಲೆ? ಗವರ್ನರ್.
ಅವರೇ.